BMRDA approved ಸೈಟ್ಗಳು ನೋಡೋರ್ಗೆ ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಸರೌಂಡಿಂಗ್ ಅಲ್ಲಿ 3,500 ರೂಪಾಯಿ ಇರೋದು. ನಾವೇನ್ ಪ್ರೈಸ್ ಮಾಡ್ತಾ ಇದೀವಿ ಅಂದ್ರೆ ಕೊನೆಯಲ್ಲಿ ಹೇಳ್ತೀನಿ ನೋಡಿ. ಇದು ನೀವು ನೋಡ್ತಾ ಇದ್ರಲ್ಲ, ಇದೇ ದೊಡ್ಡಬಳ್ಳಾಪುರ ಹೈವೇ ರೋಡ್. ಆ ಕಡೆಯಿಂದ ನೀವು ನೆಲಮಂಗಲದಿಂದ ಸ್ಟ್ರೈಟ್ ಆಗಿ ಬಂದ್ರೆ ಹಿಂಗೆ ದೊಡ್ಡಬಳ್ಳಾಪುರಕ್ಕೆ ಹೋಗುತ್ತೆ. ಇಲ್ಲಿಂದ ಒಂದು 15 ನಿಮಿಷ ಜರ್ನಿ ಮಾಡಿದ್ರೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹೋಗುತ್ತೆ. ಅಲ್ಲಿ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಅದೇ Christ Giant international public school ಅಂತ ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಅದು ಶಿವಕುಮಾರ್ ಸ್ವಾಮೀಜಿ ಇಂಜಿನಿಯರಿಂಗ್ ಕಾಲೇಜು. ಅಲ್ಲಿ ಮನೆ ಕಾಣಿಸ್ತಾ ಇದೆಯಲ್ಲ, ಅಲ್ಲೇ ಲೇಔಟ್. ಇದು ಬಂದ್ಬಿಟ್ಟು ಕನ್ಮಂಗ್ಲ ವಿಲೇಜ್, ಇದು ಕನ್ಮಂಗ್ಲ ಗೇಟ್ ಅಂತ ಕರೀತಾರೆ. ಇಲ್ಲಿಂದ ವಾಕಬಲ್ ಡಿಸ್ಟೆನ್ಸ್ ಅಲ್ಲಿ ನಮ್ಮ ಲೇಔಟ್ ನ ಲಾಂಚ್ ಮಾಡ್ತಾ ಇದೀವಿ, BMRDA layout ನ ಲಾಂಚ್ ಮಾಡ್ತಾ ಇದೀವಿ. ಬನ್ನಿ, ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಇದೇ ಮೈನ್ ರೋಡ್, ಇದೇ ಕೆಂಜಗಾನಹಳ್ಳಿ ಗ್ರಾಮ, ಇದೇ ನಮ್ layout. Sir, BMRDA approved layout ನೋಡ್ತಾ ಇದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸರ್. ಯಾಕಂದ್ರೆ 15 ಲಕ್ಷ ಲಾಭ ಮಾಡ್ಕೊಳ್ಳೋದಂತೂ ಗ್ಯಾರಂಟಿ ಸರ್. ಒಳ್ಳೆ ಲೊಕೇಶನ್ ಅಲ್ಲಿ ಒಂದು ಒಳ್ಳೆ ಲೇಔಟ್ ನ ತಂದಿದೀವಿ. ಕೊನೆವರೆಗೂ ನೋಡಿ ಸರ್. ಪ್ರತಿಯೊಂದು ಇನ್ಫಾರ್ಮೇಶನ್ ರಿಯಲ್ ಎಸ್ಟೇಟ್ ಬಗ್ಗೆ ಕೊಡ್ತಾ ಹೋಗ್ತೀನಿ. ಹಾಗೆ ಪ್ರೆಸೆಂಟ್ ಬಂದ್ಬಿಟ್ಟು ಗುರುಗುಂಟೆ ಪಾಳ್ಯ ಹತ್ರ ಇದೀವಿ. ಈಗ ಲೇಔಟ್ ನ ಕರ್ಕೊಂಡು ಹೋಗ್ತಾ ಪ್ರತಿಯೊಂದು ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ, ಬನ್ನಿ ಸರ್. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ವಿಕ್ರಮ್, Durga Shree Ventures ಇಂದ ಮಾತಾಡ್ತಾ ಇದ್ದೀನಿ. ಯಾವ್ದಾದ್ರು ಒಂದು ಹೊಸ ಲೇಔಟ್ ನ ತಂದ್ರೆ ಒಂದು ತುಂಬಾ ಅದ್ಭುತವಾದಂತ price ಅಲ್ಲಿ ತರುವಂತದ್ದು Durga Shree Ventures. ಹಾಗೆ ಗ್ರಾಹಕರ ಪರ ನಿಲ್ತು ಪ್ರತಿ ಕ್ಷಣ ಕೆಲಸ ಮಾಡ್ತಾ ಹೋಗ್ತಾ ಇರುತ್ತೆ. ಒಂದು ಡಾಕ್ಯುಮೆಂಟ್ ವೈಸ್ ಆಗಿರ್ಬೋದು, ಒಂದು ಪ್ರಾಪರ್ಟಿ ಆಗಿರ್ಬೋದು, ಎಲ್ಲ ಲೀಗಲ್ ಇದ್ರೆ ಮಾತ್ರ, 100% ಲೀಗಲ್ ಇದ್ರೆ ಮಾತ್ರ ಅದನ್ನ ತಂದು ನಿಮ್ ಮುಂದೆ ಇಡ್ತೀವಿ. ಇದು ಬಂದ್ಬಿಟ್ಟು BMRDA approved ಆಗಿರುವಂತ ಪ್ರಾಪರ್ಟಿ, ಯಾವುದೇ ಸಮಸ್ಯೆ ಇಲ್ಲ. ಯಾಕಂದ್ರೆ ಇವತ್ತು ಪ್ರತಿಯೊಬ್ಬ ಗ್ರಾಹಕ BMRDA approved site ತಗೋಬೇಕು, ಒಂದು ಒಳ್ಳೆ ಬಡ್ಜೆಟ್ ಅಲ್ಲಿ ಒಂದು ಒಳ್ಳೆ ಲೊಕೇಶನ್ ಅಲ್ಲಿ ತಗೋಬೇಕನ್ನೋದು ಅಂತ ಸರ್ಚ್ ಮಾಡ್ತಾ ಇರ್ತಾರೆ. ಇದು ಬೆಸ್ಟ್ ಲೊಕೇಶನ್. ಕನ್ಮಂಗ್ಲ ಗೇಟ್ ಇಂದ ಜಸ್ಟ್ 1 ಕಿಲೋಮೀಟರ್ ವಾಕಬಲ್ ಡಿಸ್ಟೆನ್ಸ್ ಅಲ್ಲಿ ಬರುವಂತ ನಮ್ದು ಪ್ರಾಪರ್ಟಿ ಇದು. ಹಾಗೆ ಇದು ಕೆಂಜಗಾನಹಳ್ಳಿ ಗ್ರಾಮಕ್ಕೆ ಹೊಂದಿಕೊಂಡಿರುವಂತ ಪ್ರಾಪರ್ಟಿ ಇದು. ಇಂತಾದ್ರ ಮೇಲೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಾಳೆ ನಿಮಗೆ ಒಳ್ಳೆ ಬೆನಿಫಿಟ್ಸ್ ಬರೋದಂತೂ ಗ್ಯಾರಂಟಿ. ಏನಪ್ಪಾ BMRDA ಅಂತಾನೆ ಏನು ಡೆವಲಪ್ಮೆಂಟ್ ಇಲ್ಲ ಅಂತ ಅನ್ಕೊಂತಾ ಇದ್ರಾ? ಇದು free launching sir. Free launching ಅಲ್ಲಿ ಬುಕಿಂಗ್ ಮಾಡ್ಕೊಳ್ಳೋದ್ರಿಂದ ಬೆಸ್ಟ್ ಆಫರ್ ಪ್ರೈಸ್ ಅಂತ ಕೊಡ್ತಾ ಇದೀವಿ. ಡೆವಲಪ್ಮೆಂಟ್ ಬಗ್ಗೆ ಯೋಚನೆನೇ ಮಾಡಬೇಡಿ. ಯಾಕಂದ್ರೆ BMRDA site ಅಂದ್ರೆ 100% ಡೆವಲಪ್ಮೆಂಟ್ ಆದ್ಮೇಲೆನೆ BMRDA approval ಕೊಡೋದು. ಎಲ್ಲ 30 ಫೀಟ್ ವೈಡ್ ರೋಡ್ಸ್ ಕೊಡ್ಬೇಕು, ಪಾರ್ಕ್ ಕೊಡ್ಬೇಕು, ಪವರ್ ಕೊಡ್ಬೇಕು, ವಾಟರ್ ಕೊಡ್ಬೇಕು, ಸ್ಯಾನಿಟರಿ ಕೊಡ್ಬೇಕು, ಮತ್ತೆ ಫಿಟ್ ಕೊಡ್ಬೇಕು. ಇವೆಲ್ಲ ಕೊಟ್ರೆ 100% ನಿಮ್ಗೆ ರಿಲೀಸ್ ಆಗೋದು. ಅದರಲ್ಲಿ ಯಾವ್ದು ಯೋಚನೆ ಮಾಡಬೇಡಿ. ಪ್ರತಿಯೊಂದು ಡೆವಲಪ್ಮೆಂಟ್ ಕೊಟ್ಟು ನಿಮ್ಗೆ ಪ್ರೈಸ್ ಸಿಕ್ಕಾಪಟ್ಟೆ ಆಗುತ್ತೆ. ಆಮೇಲೆ ಬುಕಿಂಗ್ ಮಾಡ್ಕೊಂಡ್ರೆ, ಇವಾಗ ಮಾಡ್ಕೊಂಡ್ರೆ ಬೇಕಾದಷ್ಟು ಬೆನಿಫಿಟ್ಸ್ ಆಗುತ್ತೆ. ಪ್ರತಿಯೊಬ್ಬರಿಗೂ ಒಂದು ಒಳ್ಳೆ ಸ್ಮಾಲ್ ಬಡ್ಜೆಟ್ ಅಲ್ಲಿ BMRDA approved ಸಿಕ್ಕಿದ್ರೆ ಸಾಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾರೆ. ಆದ್ರೆ ಇವತ್ತಿನ ಬೆಲೆಯಲ್ಲಿ 3,500, 4,000 ರೂಪಾಯಿ ಮಾಡ್ತಾ ಇದಾರೆ. ಆದ್ರೆ Durga Shree Ventures ಪ್ರತಿ ಒಂದು ಸಲಿನೂ ಗ್ರಾಹಕರ ಪರ ನಿಲ್ತು ಒಂದು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಡಿಮೆ ಬಡ್ಜೆಟ್ ಅಲ್ಲಿ ನಿಮ್ಮ ಕನಸನ್ನ ನೆನಸು ಮಾಡೋದಕ್ಕೆ Durga Shree Ventures ಪ್ರತಿದಿನ ಪ್ರತಿನಿತ್ಯ ಪ್ರಯತ್ನ ಮಾಡ್ತಾ ಇರುತ್ತೆ. ಈಗಾಗ್ಲೇ ಕನ್ವರ್ಷನ್ ಆಗಿ ಪ್ಲಾನ್ ಅಪ್ರೂವಲ್ ಆಗಿ ಪ್ಲಾನ್ ಸಮೇತ ಬಂದಿದೆ, ಬುಕಿಂಗ್ ಸಮೇತ ಓಪನ್ ಆಗಿದೆ. ಇನ್ಯಾಕ್ ತಡ ಮಾಡ್ತೀರಾ? ಬನ್ನಿ.
ಒಂದ್ಸಲಿ ಸರ್ವೆ ಮಾಡಿ. ಈ ಸರೌಂಡಿಂಗ್ ಅಲ್ಲಿ ಬೆಸ್ಟ್ ಪ್ರೈಸ್, ಬೆಸ್ಟ್ ಲೊಕೇಶನ್ ಇದ್ರೆ ಬುಕಿಂಗ್ ಮಾಡ್ಕೊಳ್ಳಿ. ಇವತ್ತು ಸ್ವಲ್ಪ ದೂರ ಇದೆ ಅಂತ ಹಿಂದೇಟ್ ಹಾಕ್ಬಿಟ್ಟು ಈ ಪ್ರಾಪರ್ಟಿನ ತಗೊಳ್ಳೋದಕ್ಕೆ ಯೋಚನೆ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಹೈವೇ ಇಂದ ನೀವು ಎಲ್ಲೇ ಇನ್ವೆಸ್ಟ್ಮೆಂಟ್ ಮಾಡಿ 10 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ 100% ಡೆವಲಪ್ಮೆಂಟ್ ಆಗುತ್ತೆ. ಅದು BMRDA layout. ಇವತ್ತೆಲ್ಲ ನಾಳೆ ಸೂಪರ್ ರಿಟರ್ನ್ಸ್ ಬರುತ್ತೆ. ಈ ಲೇಔಟ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಗ್ರಾಹಕರಿಗೆ ಏನ್ ಲಾಭ ಬರುತ್ತೆ ಅಂದ್ರೆ, ನಿಯರ್ ಬೈ ಕನೆಕ್ಟಿವಿಟಿ ತಗೊಳಕ್ ಹೋದ್ರೆ ದೊಡ್ಡಬಳ್ಳಾಪುರ ರೋಡ್ ಇಂದ ಜಸ್ಟ್ 1 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಕನ್ಮಂಗ್ಲ ಗೇಟ್ ಅಂತ ಬರುತ್ತೆ. ಅಲ್ಲಿಂದ ವಾಕಬಲ್ ಡಿಸ್ಟೆನ್ಸ್ ಅಲ್ಲಿ ಕೆಂಜಿಗಾನಹಳ್ಳಿ ಗ್ರಾಮ ಅಂತ ಬರುತ್ತೆ. ಆ ವಿಲೇಜ್ ಅಟ್ಯಾಚ್ಡ್ ಮಾಡಿರುವಂತ ಲೇಔಟ್. ಹಾಗೆ ಇಲ್ಲಿಂದ 1 ಕಿಲೋಮೀಟರ್ ಡಿಸ್ಟೆನ್ಸ್ ಮುಂದೆ ಹೋದ್ರೆ ಶಿವಕುಮಾರ್ ಸ್ವಾಮೀಜಿ ಇಂಜಿನಿಯರಿಂಗ್ ಕಾಲೇಜ್ ಸಿಗತ್ತೆ. ಹಾಗೆ ನಿಮ್ಗೆ ಇನ್ನೊಂದು ನಿಮ್ಗೆ ಏರ್ಪೋರ್ಟ್ ಆಗ್ಲಿ, ಕ್ವಿನ್ ಸಿಟಿ ಆಗ್ಲಿ, ಎಲ್ಲದಕ್ಕೂ ಹತ್ರ ಇರೋದ್ರಿಂದ ಇದು ಇವತ್ತೆಲ್ಲ ನಾಳೆ ಒಂದು ಒಳ್ಳೆ ಪ್ರಾಪರ್ಟಿ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. Durga Shree Ventures ಇಂದ ಒಂದು ಒಳ್ಳೆ ಬಡ್ಜೆಟೆಡ್ ಲೇಔಟ್ ನ, BMRDA approved ಆಗಿರುವಂತ ಲೇಔಟ್ ನ ನಿಮ್ ಮುಂದೆ ತಂದಿಟ್ಟಿದೀವಿ. ಇದನ್ನ ಮಿಸ್ ಮಾಡ್ಕೋಬೇಡಿ. ಯಾಕಂದ್ರೆ ಇರೋದು ಕೇವಲ 24 ಸೈಟ್ಗಳು ಮಾತ್ರ. ಅದರಿಂದ ನೀವೇನಾದ್ರೂ BMRDA site ನೋಡ್ತಾ ಇದ್ರೆ ಖಂಡಿತ ಒಂದ್ಸಲಿ ವಿಸಿಟ್ ಮಾಡಿ. 100% ನಿಮ್ಗೆ ಇಷ್ಟ ಆಗತ್ತೆ. ಆಮೇಲೆ ಬಡ್ಜೆಟ್ ಏನ್ ಪ್ರೈಸ್ ಅಂತ ಅವಾಗಿಂದ ವೆಯ್ಟ್ ಮಾಡ್ತಾ ಇದ್ರ. ನೋಡಿ, ಈ ಸರೌಂಡಿಂಗ್ ಅಲ್ಲಿ ನೀವು ಎಲ್ಲೇ ಸರ್ವೆ ಮಾಡಿದ್ರು 3,500, 3,000 ರೂಪಾಯಿ ಕಡಿಮೆ ಇಲ್ಲ. ಆದ್ರೆ Durga Shree Ventures ನಿಮ್ ಪರ ನಿಲ್ತು 2,100 ರೂಪಾಯಿ ಪ್ರೈಸ್ ಲಾಂಚಿಂಗ್ ಪ್ರೈಸ್ ಅಂತ ಕೊಡ್ತಾ ಇದೀವಿ. ಅದರಲ್ಲೂ 100 ರೂಪಾಯಿ ಡಿಸ್ಕೌಂಟ್. ಇವಾಗ 1,20,000 ರೂಪಾಯಿ ಡೈರೆಕ್ಟ್ ಆಗಿ ಡಿಸ್ಕೌಂಟ್ ಕೊಟ್ಟು 1,999 ರೂಪಾಯಿ ಸ್ಕ್ವೇರ್ ಫೀಟ್ಗೆ BMRDA approved ಆಗಿರುವಂತ ಲೇಔಟ್ ನ ಕೊಡ್ತಾ ಇದೀವಿ. ಮಿಸ್ ಮಾಡ್ಕೊಂಡ್ರೆ ಮತ್ತೆ ಸೈಟ್ ಸಿಗಲ್ಲ. ಪ್ರತಿಯೊಂದು ರಿಯಲ್ ಎಸ್ಟೇಟ್ ಬಗ್ಗೆ ಮಾಹಿತಿ ಕೊಟ್ಟು ಒಂದು ಒಳ್ಳೆ ಲೊಕೇಶನ್ ನಿಮ್ಮನ್ನ ಕರ್ಕೊಂಡ್ ಬಂದು ಪ್ರತಿಯೊಂದು ಡೀಟೇಲ್ಸ್ ಕೊಟ್ಟಿದ್ದೀನಿ. ಇನ್ನು ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಕಾಲ್ ಮಾಡಿ ಒಂದು ಹೆಚ್ಚಿನ ಮಾಹಿತಿ ಪಡ್ಕೊಳ್ಳಿ. ಹಾಗೆ ಫ್ರೀ ಸೈಟ್ ವಿಸಿಟ್ ಕಂಪ್ನಿ ಕಡೆಯಿಂದ ಇರುತ್ತೆ. ಕಾಲ್ ಮಾಡಿ ಫ್ರೀ ವಿಸಿಟ್ ಸಮೇತ ಮಾಡ್ಕೊಂಡು ಒಂದು ಒಳ್ಳೆ ಸೈಟ್ ನ ನಿಮ್ ಸ್ವಂತ ಮಾಡ್ಕೊಳ್ಳಿ. ನಮಸ್ಕಾರ.